ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ಎಲ್ರಿಗೂ welcome back to my channel Mathrubhoomi. ಇವತ್ತು ಜನವರಿ ಇಪ್ಪತ್ತಾರು, ಸೊ ಗಣರಾಜ್ಯೋತ್ಸವ. ಸೊ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇನ್ನೊಂದು ಅಂತಂದರೆ Sunday twenty sixth, so Bigg ಬಾಸ್ದು grand finale ನಡೀತಾ ಇದೆ. ಬಟ್ ನಮ್ಮ ಏರಿಯಾಲಿ ನಮ್ಮ ಮಕ್ಕಳು, ನಮ್ಮ ಹೆಣ್ಮಕ್ಳುಗಳು ಏನು ಸೆಲೆಬ್ರೇಷನ್ ಮಾಡ್ತಿದ್ದಾರೆ, ಅವ್ರ ಇಂಟ್ರೆಸ್ಟ್ ಯಾವುದ್ರ ಮೇಲಿದೆ. ಸೊ ಸುಮ್ಮನೆ ಹೇಳೋದಲ್ಲ, ಈ ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಸೊ ಒಳ್ಳೆ ಪ್ರಜೆಗಳು ಅಂತ ಇಂಥ ಮಕ್ಳುಗಳು ನೋಡ್ ಆ ಆಕ್ಟಿವಿಟೀಸ್ ಎಲ್ಲ ಗೊತ್ತಾಗ್ಬಿಡುತ್ತೆ. ಎಲ್ಲರೂ Bigg Boss finale, Bigg Boss ನೋಡಬೇಕು ಅಂತ ಅಂತ ಅವರು ಕೆಲವರು ಇಂಟ್ರೆಸ್ಟ್ ತೋರಿಸ್ತಿದ್ರೆ, ಸೊ ನಮ್ಮ ಏರಿಯಾ ಮಕ್ಕಳು ಏನು ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ.
Republic Day. Happy Republic Day. Happy Republic Day.
One by one. First, first ಇದನ್ನ ಕೇಳ್ಬೇಕಾ? So this last this is last program by your daughters. Which was which song? ಇದಲ್ವಾ? Video ಹೇಗೆ ಮಾಡ್ದ?
First, I will give you some information about Republic Day. Republic Day is celebrated on twenty-sixth January every year in India. On this day in nineteen fifty, the Constitution of India.
ಹಾಕು.
ಇನ್ನೊಂದ್ ಸ್ವಲ್ಪ ಬ್ರೇಕ್ ಬಿಟ್ಬಿಟ್ಟು ಹೇಳು ನೀನು.
It was her great performance. Next song is Nadani.
Tell any one yoga name. Sat crore. Sat crore. Tell any one football player game.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕ್ಯೂಟಾಗಿ ಪ್ರೋಗ್ರಾಮ್ನ ಮಾಡಿದ್ದಾರೆ ಅಂತ. ಇಲ್ಲಿ ದೊಡ್ಡವರು ಅಂದರೆ ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳೇ, ಫಿಫ್ತಿಂದ ಚಿಕ್ಕವರೇ ಎಲ್ಲ ಸೇರಿ ಮಾಡಿರೋದು. ಸೊ ಆಲ್ಮೋಸ್ಟ್ ಎಲ್ಲ ಗರ್ಲ್ಸೇ ಸೇರಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ಡ್ಯಾನ್ಸ್ ಆಗಿರ್ಬೋದು, ಕ್ವಿಝ್ ಆಗಿರ್ಬೋದು, ನೀವು ಆಲ್ಮೋಸ್ಟ್ ಒಂದು ತರ್ಟಿ ಕ್ವಶನ್ಸ್ನ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ. ಹಾಗೆ ಗೇಮ್ಸ್ಗಳು ಅಷ್ಟೇ, ಯಾವ್ಯಾವ ರೀತಿ ಆಡಬೇಕು ಗೇಮ್ಸ್ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಒಂದು ನಾಲ್ಕೈದು ಶಾರ್ಟ್ಸ್ ಎಲ್ಲ ನೋಡ್ಕೊಂಡಿರ್ತಾರಲ್ಲ, ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾರೆ ಸಾಂಗ್ನ. ಸೊ ಈ ಅಂತೂ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ. ದೊಡ್ಡವ್ರಿಗೂ ಯಾವುದೂ ಹೆಲ್ಪ್ ಇಲ್ಲದೆ, ಎನಿ ಕ್ಲೂ ಕೊಡದೆ ಇಷ್ಟು ಪ್ಲ್ಯಾನಿಂಗಾಗಿ ಮಾಡಿದಾರಲ್ಲ. ಸೊ ಹಿಂದಿನ ದಿನ ಬಂದು ನನಗೆ ಹೇಳಿದ್ರು, ಆಂಟಿ ಹೀಗೆ ನಾಳೆ ಒಂದು ಸ್ವಲ್ಪ ಪ್ರೋಗ್ರಾಮ್ ಇದೆ, ಬಂದು ವ್ಲಾಗ್ ಮಾಡ್ಕೊಳಕ್ಕಾಗತ್ತಾ ಅಂತ. ಏನೋ ಮಾಡ್ಕೊತಾರೆ ಅಂದ್ಕೊಂಡೆ, ತುಂಬ ಕ್ಯೂಟಾಗಿ ಮಾಡಿದರು ಮಾತ್ರ. ಅವ್ರ ಡೆಡಿಕೇಶನ್ಗೆ ನನಗೆ ತುಂಬಾ ಖುಷಿ ಆಯಿತು. ಇಷ್ಟೆಲ್ಲ ಕ್ಯೂಟಾಗಿ ಮಾಡಿರೋ ಮಕ್ಳುಗಳ್ದು ವ್ಲಾಗು ಅಷ್ಟು ಆಸೆಯಿಂದ ಕೇಳಿದವಲ್ಲ, ಅವ್ರಿಗೆ ನಿರಾಸೆ ಮಾಡಬಾರ್ದು ಅಂತ. ಸೊ ನಾನು ಇವತ್ತಿನ ವ್ಲಾಗ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು, ಆದರೂ ಓಕೆ, ಅವ್ರಿಗೆ ಬೇಜಾರಾಗಬಾರ್ದು. ಸೊ ನನಗೂ ತುಂಬಾ ಖುಷಿ ಆಯಿತು ಅವ್ರು ಮಾಡಿದ್ದು. ಈ ರೀತಿ ಎಲ್ಲ ಒಟ್ಟಿಗೆ ಸೇರಿಕೊಂಡು ಡ್ಯಾನ್ಸ್ ಇರ್ಬೋದು, ನೋಡ್ತಾ ಇರ್ಬೋದು, ಚಿಕ್ಕ ಚಿಕ್ಕ ಮಕ್ಳುಗಳೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆ ನಾವು ನಾವು ಅಪ್ರಿಷಿಯೇಟ್ ಮಾಡಬೇಕು. ಹಾಗೆ ನಾವು ಇದಕ್ಕೆಲ್ಲ ನಾವು ಟಿ ವಿ ಮೊಬೈಲು ಅಂತ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಈ ರೀತಿ ನೋಡ್ತಾ ಇರ್ಬೋದು, ಅಲ್ಲಿ ಎಷ್ಟು ಜನ ಪೇರೆಂಟ್ಸ್ ಬಂದು ನೋಡ್ತಾ ಇದ್ರು, ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರು ಮತ್ತು ಕ್ಲ್ಯಾಪ್ಸ್ ಮಾಡ್ತಾಯಿದ್ರು. ಕ್ಯೂಟ್ ಕ್ಯೂಟಾಗಿ ಎಂಟರ್ಟೈನ್ಮೆಂಟ್ ಮಾಡಿದಂತಹ ನಮ್ಮ ಮಕ್ಳಿಗೆ thank you so much. ಹಾಗೆ ಆ ಕ್ಯೂಟ್ ಮಕ್ಳಿಗೆ ಸಪೋರ್ಟ್ ಮಾಡಿದಂತಹ, ಅಪ್ರಿಷಿಯೇಟ್ ಮಾಡಿದಂತಹ ಪೇರೆಂಟ್ಸ್ಗೂ ಕೂಡ thank you. ಹಾಗೆ ಈ ವಿಡಿಯೋ ಕೊನೆಯವರೆಗೂ ನೋಡಿ ನನಗೆ ಸಪೋರ್ಟ್ ಮಾಡಿದಂತಹ ನನ್ನ ವ್ಯೂವರ್ಸ್ಗೆ, ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಎಲ್ರಿಗೂ thank you. ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಯಾರೆಲ್ಲ ನನ್ನ ವೀಡಿಯೋ ಕೊನೆವರೆಗೂ ನೋಡಿದ್ರು ಎಲ್ರಿಗೂ thank you so much. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.